ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಧಿಕ್ಕಾರ, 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 ಧಿಕ್ಕಾರ.
ತೈಲ ಬೆಲೆ ಏರಿಕೆ ಖಂಡಿಸಿ ಮಾತನಾಡಿದ್ದ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿರವರ ವಿರುದ್ಧ ಪ್ರತಿಭಟನೆಯನ್ನು ಕೊಪ್ಪಳ ಜಿಲ್ಲೆಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೂ ಆದ ಅಮರೇಗೌಡ ಬಯ್ಯಾಪುರರವರ ಆದೇಶದ ಮೇರೆಗೆ ಗಂಗಾವತಿಯ ಮಾಜಿ ಶಾಸಕ ಇಕ್ಬಲ್ ಅನ್ಸಾರಿರವರ ನೇತೃತ್ವದಲ್ಲಿ ಗಂಗಾವತಿ ತಾಲೂಕಿನ ಕಾಂಗ್ರೆಸ್ನ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಮುಖಂಡರುಗಳು ಸೇರಿ ಇಂದು ಶ್ರೀಕೃಷ್ಣ ದೇವರಾಯ ಸರ್ಕಲ್ ಬಸ್ ಸ್ಟ್ಯಾಂಡ್ ಹತ್ತಿರ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಇದ್ದಕ್ಕಿದ್ದಂತೆ ಮುಂಚಿತದಲ್ಲಿದ್ದ ಬಿಜೆಪಿ ಸರ್ಕಾರದಲ್ಲಿ ಏರಿಕೆಯಾಗಿತ್ತು. ಆದರೆ ನಾವು ಅದನ್ನು ಪ್ರತಿಭಟನೆ ಮೂಲಕ ಖಂಡಿಸಿದ್ದು, ರಾಜಕಾರಣಿಗಳ ವಿರುದ್ಧ ಅವಹೇಳನಕಾರಿ ಅವಾಚ್ಯ ಶಬ್ದಗಳನ್ನ ಬಳಸಿರುವುದಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಾಗ ಅಭಿವೃದ್ಧಿಯೂ ಆಗುತ್ತಿರುವುದು ಕಣ್ಣಿಗೆ ಕಾಣದೆ ಸರ್ಕಾರದ ಗ್ಯಾರಂಟಿಗಳು ಜನರಲ್ಲಿ ಹೊಸ ಯೋಜನೆಗಳು ಜನರಿಗೆ ತಲುಪುತ್ತಿದ್ದು, ಇದರ ಪ್ರಯೋಜನಗಳನ್ನು ಪಡೆಯುತ್ತಿದ್ದು ಈ ಬಿಜೆಪಿಯವರಿಗೆ ಸಹಿಸಲಾಗದ ನುಂಗಲಾರದ ತುತ್ತಾಗಿದೆ. ಅಕ್ರಮ ಗಣಿಗಾರಿಕೆ ನಡೆಸಿ ಬಳ್ಳಾರಿಯಿಂದ ಗಡಿಪಾರಾದ ಈ ಜನಾರ್ದನ್ ರೆಡ್ಡಿರವರು ಗಂಗಾವತಿಗೆ ಬಂದು ಗಂಗಾವತಿಯ ಮುಗ್ಧ ಜನರಲ್ಲಿ ಇಲ್ಲದ ಆಸೆಗಳನ್ನ ತುಂಬಿಸಿ ಇಲ್ಲಿ ಗೆದ್ದು ಕಣ್ಣಿಗೆ ಕಾಣದ ಹಾಗೆ ಎಲ್ಲೆಲ್ಲೋ ಹೋಗಿ ಇತರ ಹೇಳಿಕೆಗಳನ್ನ ಕೊಡುತ್ತಿದ್ದು ಇವರಿಗೆ ಶೋಭೆಯನ್ನ ತರುವುದಿಲ್ಲ. ನಮ್ಮ ಜನನಾಯಕ ಶ್ರೀಮಾನ್ಯ ಸಿದ್ದರಾಮಯ್ಯರವರ ಆಡಳಿತದ ವೈಖರಿಯನ್ನ ಕಂಡು ಇವರಿಗೆ ಆಗುತ್ತಿಲ್ಲ. ಹಾಗಾಗಿ ಇಂಥವರು ಆಗಾಗ ನಾಲಿಗೆಯನ್ನ ಬಿಡುತ್ತಾರೆ. ಇವರ ಈ ಮಾತಿಗೆ ಸಾರ್ವಜನಿಕವಾಗಿ ಶ್ರೀ ಸಿಎಂ ಸಿದ್ದರಾಮಯ್ಯರವರಿಗೆ ಕ್ಷಮೆಯಾಚನೆ ಮಾಡಬೇಕು, ಇಲ್ಲದಿದ್ದರೆ ಇವರ ವಿರುದ್ಧ ಪ್ರತಿಭಟನೆ ತೀವ್ರಗೊಳಿಸಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗಂಗಾವತಿಯ ಕಾಂಗ್ರೆಸ್ ಕಾರ್ಯಕರ್ತರು, ಹಿರಿಯ ಮುಖಂಡರುಗಳು ಸೇರಿ ಮತ್ತು ಅವರ ಅಭಿಮಾನಿಗಳು ಭಾಗವಹಿಸಿದ್ದರು.
ಇಡೀ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲ ಸಮುದಾಯದ ಒಂದು ನಾಯಕರಾಗಿ ಅವರು ಹೊರಹೊಮ್ಮಿದ್ದಾರೆ. ಎರಡನೇ ಸಾಲ ಮುಖ್ಯಮಂತ್ರಿಯಾಗಿ ಇವತ್ತು ಮುಂದುವರಿತಿದ್ದಾರೆ. ಅಂಥವರಿಗೆ ತಾವು ನಾಲಾಯಕ್ ಅಂತಂದರೆ ಜನ ಹೇಗೆ ಸಹಿಸ್ಕೊಳ್ಳೋಕ್ಕಾಗುತ್ತೆ? ಇವತ್ತು ನಾವು ಹೇಳ್ತಾ ಇದ್ದೀವಿ, ಆದಷ್ಟು ಬೇಗನೆ ತಮ್ಮ ಮಾತನ್ನು ಈ ವಾಪಸ್ ತಗೋಬೇಕು, ಇಲ್ಲಾಂದರೆ ಇಡೀ ರಾಜ್ಯದಲ್ಲಿ ಈ ಒಂದು ಪ್ರತಿಭಟನೆಯನ್ನು ನಡೆಯುತ್ತೆ ಅಂತ ಹೇಳುತ್ತೇನೆ. ಮತ್ತು ನಿನ್ನೆ ಯಾರೋ BJP ಮುಖಂಡರು ಶಿವರಾಜ್ ತಂಗಡಗಿ ಅವ್ರ ಬಗ್ಗೆ ಹಗುರವಾಗಿ ಹಿಂದುಳಿದ ವರ್ಗಗಳಲ್ಲಿನೂ ಆಯೋಗದಲ್ಲಿ ಭಾಳಷ್ಟು ಭ್ರಷ್ಟಾಚಾರ ಆಗಿದೆ ಅಂತೇಳಿ ಇವತ್ತು ಯಾವುದೇ ದಾಖಲಾತಿಗಳನ್ನು ಇಟ್ಕೊಂಡು ಇವತ್ತು ಪ್ರೂವ್ ಮಾಡಬೇಕು. ವಿನಾಕಾರಣ ಮಾತಿಗೆ ನಾಲ್ಗಿದೆ ಅಂತೇಳಿ ಹಾಕಬೇಕಾಗಿ ಮಾತಾಡತಕ್ಕದ್ದಲ್ಲ. ಇವತ್ತು ಶಿವರಾಜ್ ತಂಗಡಿಯವರು ಮೂರನೇ ಸಲ ಮಂತ್ರಿಯಾಗಿ ಇವತ್ತು ಭಾಳ ಜಿಲ್ಲೆಯನ್ನು ಅಭಿವೃದ್ಧಿಯಾಗಿ ಇಡೀ ರಾಜ್ಯದಲ್ಲಿ ಅವರಿಗೆ ಕಾರ್ಯಕ್ಕೆ ಅಭಿನಂದಿಸಬೇಕು ನಿಜವಾಗಲೂ. ಇವತ್ತು ಅವರು ರಾಜ್ಯದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯನ್ನು ಭಾಳಷ್ಟು ಅಭಿವೃದ್ಧಿಯಾಗಿ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ BJP ನಾಯಕರಿಗೆ ಹೇಳ್ತೀನಿ, ಹಗುರವಾಗಿ ಮಾತಾಡ್ತಕ್ಕಂಥದ್ದು ಸರಿಯಲ್ಲ. ಮುಂಬರುವ ದಿನಗಳಲ್ಲಿ ತಾವು ನಾಲಿಗೆಯನ್ನು ಹದ್ಬಸ್ನಲ್ಲಿ ಇಟ್ಕೊಂಡು ಮಾತಾಡಬೇಕು ನಮ್ಮ ನಾಯಕರಿಗೆ ಅಂತ ಹೇಳ್ತೇನೆ.
ನಮಗೂ ಬರ್ತೈತೆ, ನಾವು ಕರ್ನಾಟಕದವ್ರೆ, ನೀನೇನಂತೆ ನಿನಕಿನ 3 ಪಟ್ಟು ಹೊಲ್ಕಟ್ಟು ಮಾತಾಡಕ್ ಬರ್ತಾವ ನಮ್ಗೆ. ಅದಕ್ಕಾಗಿ ಎತ್ತರ ಬಹಳ ಎತ್ತರ. ನೀವು ಮುಂದಿನ ದಿನಮಾನಗಳಲ್ಲಿ ಸ್ವಾಮಿ ಬಿಜೆಪಿ ಸರ್ಕಾರದಲ್ಲಿ ಅದನ್ನ ತಿಳ್ಬೇಕು. ಯಾರ್ಯಾರಿಗೆ ಏನೇನ್ ಮಾತಾಡ್ಬೇಕು, ನಿಮ್ಮ ತಂದೆ ತಾಯಿ ನಿನಗೆ ಕಲ್ಸಿಕೊಟ್ಟಾರ ಇಲ್ಲ? ಕಲ್ಸಿಕೊಟ್ಟಿದ್ರೆ ಈ ತರ ನೀನ್ ಮಾತಾಡ್ತಿದ್ದಿಲ್ಲ.
ಜನ ಕೇಳಿದಾಗ ಮಾತ್ರ ಏನಪ್ಪ ಅಂತಂದ್ರೆ ಏನಪ್ಪ ಅಂದ್ರೆ ನಾವೇನಪ್ಪ ಅಂದ್ರೆ ಬಿಡ್ತೀವಿ, ಅಲ್ಲಿವರೆಗೆ ಹೋರಾಟನೇ ಮಾಡ್ತೀವಿ ಅಂತೇಳಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ.
ಮುಖ್ಯಮಂತ್ರಿ ಆದಂತ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರಿಗೆ ಜನಾರ್ದನ್ ರೆಡ್ಡಿ ಅವರು ನಾಲಾಯಕ್ ಅಂತ ಹೇಳಿದ್ದ ಕಾರಣಕ್ಕಾಗಿ ಇವತ್ತು ನಾವು ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಆತನ ವಿರುದ್ಧ ಘೋಷಣೆ ಕೂಗೋದಕ್ಕೆ ತಯಾರಾಗಿದ್ದೇವೆ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್ ಪಕ್ಷಕ್ಕೆ, ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೆ ಜೈ ಜೈ ಹಿಂದ್, ಜೈ ಕರ್ನಾಟಕ.
ಜನಾರ್ದನ್ ರೆಡ್ಡಿ ಯಾರು? ಮುಖ್ಯವಾಗಿ ಎಲ್ಲಿಯವನು? ಅವನು ಬಳ್ಳಾರಿಯವನು. ಬಳ್ಳಾರಿಯಿಂದ ಗಂಗಾವತಿಗೆ ಏತಕ್ಕಾಗಿ ಬಂದ? ಇಲ್ಲಿಗೆ ಯಾಕೆ ಬಂದ? ಆತಾಗೆ ಬರಲಿಲ್ಲ. ಸರ್ಕಾರ ಆತನ್ನ ಹೊರಗಿಡ್ತು, ಗಡಿಪಾರು ಮಾಡಿದೆ.
ಇದನ್ನು
ಬಳ್ಳಾರಿಯಿಂದ ಗಡಿಪಾರು ಮಾಡಿದೆ, ಅದಕ್ಕೆ ಬಂದಿದ್ದಾನೆ. ಒಬ್ಬ ಮನುಷ್ಯನನ್ನ ಗಡಿಪಾರು ಮಾಡಬೇಕಾದ್ರೆ ಕೆಲವೊಂದು ಕಾನೂನುಬದ್ಧವಾಗಿ ಮಾಡಿರ್ತಾರೆ.
ಈಗ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಸವಿನಯ ಪ್ರಾರ್ಥನೆ.
ಯಾಕಂದ್ರೆ ಅವನು ಕಳ್ಳ,
ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಯುವ ನಾಯಕರು, ಹಾಲು ಮತ್ತು ಸಮಾಜದ ಮುಖಂಡರು, ಕಾಂಗ್ರೆಸ್
ದರೋಡೆಕೋರ, ಇಲ್ಲ ತಲೆ ಒಡಕ ಇಂಥದ್ದು ಏನಾದ್ರೂ ಕಾರ್ಯಕ್ರಮ ಮಾಡಿದ್ರೆ ಸರ್ಕಾರದಿಂದ ಗಡಿಪಾರು ಮಾಡಿರ್ತಾರೆ. ಲೂಟಿ ಮಾಡಿ ಕಳ್ಳ, ಅದಕ್ಕೆ ಆತನ್ನ ಸರ್ಕಾರದ ವತಿಯಿಂದಲೇ ಬಳ್ಳಾರಿ ಬಿಟ್ಟು ಹೊರಗೆ
ಮೊನ್ನೆ ತಾನೇ ಕೊಪ್ಪಳದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಏರಿಕೆ ಬಗ್ಗೆ ಖಂಡಿಸಿ ಮಾತನಾಡುವ ಸಂದರ್ಭದಲ್ಲಿ ಇವತ್ತು ರಾಜ್ಯ ಕಂಡಂತ ಧೀಮಂತ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತು ಜನಾರ್ದನ್ ರೆಡ್ಡಿ ಅವರು ಅವಹೇಳನಕಾರಿಯಾಗಿ ಮಾತನಾಡಿರುವುದು ಬಹಳ ಖಂಡನೀಯವಾದ ವಿಷಯ.
ಇದಾಗಿದ್ದಾರೆ, ಬಹಿಷ್ಕಾರ ಮಾಡಿದ್ದಾರೆ. ಒಳ್ಳೆ ಪುನಃ ಇದಕ್ಕೆ ಬಳ್ಳಾರಿಗೆ ಹೋಗೋದಕ್ಕೆ ಮುಖ ಇಲ್ಲ. ಅವನೊಬ್ಬ ಕಳ್ಳ ಆದ್ರಿಂದ ಇಲ್ಲಿ ಬಂದು ಜೀವನ ಮಾಡ್ತಾ ಇದ್ದಾನೆ. ಗಂಗಾವತಿಗೆ ಬಂದು ಗಂಗಾವತಿ ಜನರಿಗೆ ಎಲ್ಲರಿಗೂ ಹೂ ಇಟ್ಬಿಟ್ಟ. ನಾನು ಮಸೂದಿಗೆ 6 ಕೋಟಿ ಕೊಟ್ಟೆ, ಆ ಗುಡಿಗೆ 2 ಕೋಟಿ ಕೊಟ್ಟೆ, ಇನ್ನೊಂದು ಗುಡಿಗೆ ಕೋಟಿ ಕೊಟ್ಟೆ.
ಇವತ್ತು ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ರೆಡ್ಡಿ ಅವರು, ಇವತ್ತು ತಾವೇನು ಚುನಾವಣೆ ಪೂರ್ವದಲ್ಲಿ ಏನೇನು ಮಾತುಗಳನ್ನು ಕೊಟ್ಟಿದ್ದೀರಿ ಅವನು ಮೊದಲು ಜನರಿಗೆ ಈಡೇರಿಸಬೇಕು.
ಇಲ್ಲಿ ಹಳ್ಳಿಗಳಗ ಎಲ್ಲಾ ಹಳ್ಳಿಗಳಲ್ಲಿ ಕೂಡ ಅವನು ಎಲ್ಲಾ ಗುಡಿ ಗುಂಡಾರಗಳನ್ನ ಕಿಚ್ಚಿ ಕಟ್ಟಿಸ್ತೀನಿ ಅಂತ ಕಿಚ್ಚು ಬಿಟ್ಟಿದ್ದಾನೆ.
ಇಲ್ಲಿಲ್ಲಂದ್ರೆ ನಾವೆಲ್ಲ ಹಳ್ಳಿ ಹಳ್ಳಿಗಳಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿ ಹಳ್ಳಿ ಹಳ್ಳಿಗೆ ತೆಗೆದುಕೊಂಡು ಹೋಗಿ ತಮ್ಮ ಏನು ನಿಲುವೇನಿದೆ ಅದನ್ನು ಖಂಡಿಸ್ತೇವೆ ಅಂತೇಳಿ ನಾನು ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಎಲ್ಲವೂ ಇವತ್ತು ನೆಲಸಮ ಮಾಡಿಬಿಟ್ಟಿದ್ದಾನೆ. ಅವನು ಗುಡಿ ಕಟ್ಟಿಸ್ತೀನಿ, ಗುಂಡಾರ ಕಟ್ಟಿಸ್ತೀನಿ, ಮಸೂದಿಗೆ 6 ಕೋಟಿ ಕೊಡ್ತೀನಿ ಅಂದ. ಒಂದು 10 ರೂಪಾಯಿ ಸಹಿತ ಎಲ್ಲಿ ಗೊತ್ತಿಲ್ಲ.
ಮುಂದೆ ಸಲ ತಾವು ಅಸೆಂಬ್ಲಿಯಲ್ಲಿ ಇಂಥ ಮಾತುಗಳನ್ನು, ದುರಹಂಕಾರ ಮಾತುಗಳನ್ನು ಆಡಿ ಇವತ್ತು ತಾವೇನು ತೊಡೆತಟ್ಟಿ ತೊಡೆಯನ್ನ ಮುರ್ಕೊಂಡು ಹೋಗಿದ್ದೀರಿ ನೀವು.
ಅವನ ಬಣ್ಣದ ಮಾತಿಗೆ ಮರಳಾಗಿ ನಮ್ ಗಂಗಾವತಿ ಜನ ಮತ ಹಾಕಿ ಅವನಿಗೆ ಆರಿಸ್ಕೊಟ್ರು. ಇಲ್ಲಿ ಒಂದು ಹೆಣ್ಮಕ್ಳ ಸಲುವಾಗಿ ಕೇಂದ್ರ ಮಾಡ್ತೀನಿ, 10,000 ಜನರಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟ.
ಎಷ್ಟು ದಿನ ಜೈಲಿನಾಗ ಇದ್ದಿದ್ದೀರಿ ನೀವು ತಿಳ್ಕೊರಿ ಮೊದಲು. ನೀವು ಎಷ್ಟು ದಿನ ಸಿದ್ದರಾಮಯ್ಯ ಸಾಹೇಬರನ್ನ ಎದುರಿಕೊಂಡು ಇವತ್ತು ತಾವು ಜೈಲಿನಲ್ಲಿ ಕಲಿತು ಇವತ್ತು ಮತ್ತೆ ಪುನಃ ಗಂಗಾವತಿ ಬಂದು ಶಾಸಕರಾಗಿದ್ದೀರಿ, ಅದನ್ನ ಮರಿಬಾರ್ರಿ.
ಏನ್ ಮಾಡಿದಾನೆ ಇವತ್ತು? ಅವ್ರು ಮಾಡಿರೋ ಕೆಲಸ ಮಾತ್ರ ಶೂನ್ಯ. ಅದು ಸಿದ್ದರಾಮಯ್ಯ ಇದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಕಪ್ಪು ಚುಕ್ಕಿ ಇರಲಾರ್ದಂತ ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿಯಾಗಿ ಅಧಿಕಾರ ಮಾಡಿದ್ದಾರೆ.
ನೀನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ರಾಜ್ಯ ಕಂಡಂತ ಧೀಮಂತ ನಾಯಕರವರು ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದಂತ ವ್ಯಕ್ತಿ ಅಲ್ಲ, ಇಡೀ 7 ಕೋಟಿ ಕನ್ನಡಿಗರ ಆಸ್ತಿ ಅಂದ್ರೆ ತಪ್ಪಾಗ್ಲಾರ್ದು.
ಪುನಃ ಎರಡನೇ ಸಲಕ್ಕೂ ಕೂಡ ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. ಕರ್ನಾಟಕ ರಾಜ್ಯದ ಜನತೆ, 7 ಕೋಟಿ ಜನತೆ ಇವತ್ತು ಕರ್ನಾಟಕ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ 136 ಶಾಸಕರಿಗೆ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಕೊಟ್ಟಿದೆ.
ಇವತ್ತು ನಮ್ಮ ಧೀಮಂತ ನಾಯಕರಿಗಿಂತ ನಾಯಕ ಅಂತ ಪದವನ್ನು ಬಳಸ್ತಾ ಇದೀಯಲ್ಲ, ನೀನು ಯಾವ ನಾಯಕ ಅಂತ ಹೇಳಿ ನಾವು ಹೇಳ್ಕೋಬೇಕಾಗುತ್ತ.
ಅಂತ ಮುಖ್ಯಮಂತ್ರಿ ಇವತ್ತು ಬೇರೆ ನಮ್ಮ ದೇಶದಲ್ಲಿ ಎಲ್ಲಾ ರಾಜ್ಯಗಳು ಬಂದು ನಮ್ಮ ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸವನ್ನು ನೋಡ್ಕೊಂಡು ಹೋಗಂತ ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ.
ನೀನು ಆ ಮಾತುಗಳನ್ನು ವಾಪಸ್ ತೆಗೆದುಕೊಳ್ಳದೇ ಇದ್ದರೆ ನಾವು ಪ್ರತಿ ಹಳ್ಳಿಗಳಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಇದನ್ನು ಉಗ್ರ ರೂಪವಾಗಿ ಇವತ್ತು ಹಳ್ಳಿಗಳಿಗೆ ನಾವು ಪ್ರತಿಭಟನೆಗಳನ್ನು ಇಟ್ಕೋಬೇಕಾಗುತ್ತ. ಇದು ನಾವು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ನಾಲಾಯಕ್ ಅಂತಾರೆ. ಇವನು ಲಾಯಕ?
ಮಾನ್ಯ ಜನಾರ್ದನ್ ರೆಡ್ಡಿ ಅವರು, ಇದನ್ನ ನೀವು ಹಗುರವಾಗಿ ತಿಳ್ಕೊಬೇಡ್ರಿ.
ಇವನೊಬ್ಬ ಕಳ್ಳ ಲಾಯಕ? ಇವನು ತಾನೊಬ್ಬ ಕಳ್ಳನಾಗಿ ತಾನೇ ನಾಲಾಯಕ್.
ಇದನ್ನ ಇದನ್ನ ಎಚ್ಚೆತ್ತಿದ್ರೆ ನೀವು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ.
ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ನಮ್ಮ ಕರ್ನಾಟಕ ರಾಜ್ಯದ ಧೀಮಂತ ನಾಯಕರಾದಂಥ ಸಿದ್ದರಾಮಯ್ಯ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥ ಶಬ್ದಗಳು ಬಹಳ ನಾವು ವಿರೋಧಿಸ್ತೀವಿ.
ಇವತ್ತು ಹಾಲ್ಮತ ಸಮಾಜದ ಇವತ್ತು ನಾಯಕರ ಅಷ್ಟೇ ಅಲ್ಲ, ಅವರು ದೀನ ದಲಿತ ಹಿಂದುಳಿದ ನಾಯಕರು. ಆ ಟಗರಿಗೆ ನೀವು ಸುತ್ತಕೊಳ್ಬೇಡ್ರಿ.
ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಬಡವರ ಪಾಲಿನ ದೇವರಾಗಿದ್ದಾರೆ ಅವರು.
ಆ ಟಗರಿ ಕೂತಿರ 5 ವರ್ಷ ಮನೇಲಿ ಇರ್ತೀರಿ, ವಿಧಾನಸೌಧದಿಂದ ಹೊರಗಡೆ ಬರ್ತೀರಿ.
ಅಂಥವ್ರಿಗೆ ಮಾತಾಡಕ್ಕಂತ ನೈತಿಕ ಹಕ್ಕು ನಿಮಗೆ ಜನಾರ್ದನ ರೆಡ್ಡಿ ಅವರಿಗಿಲ್ಲ.
ಇದು ಅನುಭವ ಆಗಿದೆ.
ನೀವೇನಾದ್ರೂ ಮಾತು ಮಾಡಂಗಿದ್ರೆ ಗಂಗಾವತಿ ಅಭಿವೃದ್ಧಿ ಮಾಡಿ ತೋರಿಸ್ರಿ.
ಹಾಗಾಗಿ ಅವ್ರಿಗೆ ತೊಳ್ಕೊಳ್ಬೇಡ್ರಿ. ಅವರು ಸುಮ್ಮನೆ ಇರ್ತಾರೆ.
ಇನ್ನೊಬ್ಬರಿಗೆ ಬೈಯೋದು ನೀವು ಚಾಳಿ ಇಟ್ಕೊಂಡು ಮಾಡಕ್ ಹೋಗ್ಬೇಡ್ರಿ.
ಯಾವುದೇ ಚೀರಾಟ ಗೀರಾಟ ಮಾಡೋದಿಲ್ಲ, ಸುಮ್ಮನೆ ಕೂತ್ ಬಿಡ್ತಾರೆ.
ಗಂಗಾವತಿ 5,000 ಕೋಟಿ ಕೊಟ್ಟು ಅಂಜನಾದ್ರಿ ಅಭಿವೃದ್ಧಿ ಮಾಡ್ತಾ ಅಂತ ಹೇಳಿದ್ರಿ, ಮೊದಲು ಅದನ್ನು ಮಾಡ್ರಿ.
5 ವರ್ಷ ರೆಸ್ಟ್ ಮಾಡ್ತಾರೆ. ಹಾಗಾಗಿ ಆ ಸಮಾಜದವರು ಕೆಡಿಸ್ಬೇಡ್ರಿ ಅಂತ ಹೇಳುತ್ತಾ, ಇವತ್ತು ಅಲ್ಪಸಂಖ್ಯಾತರು, ದೀನದಲಿತರು ಎಲ್ಲರೂ ನಾವು ಅವ್ರ ಜೊತೆಗಿದ್ದೀವಿ ಅಂತ ಹೇಳುತ್ತಾ, ಇನ್ನ ಒಂದು ನಮ್ಮ ಸಂಸದರು ಮತ್ತು ಕೊಪ್ಪಳದ ಶಾಸಕರು ಜಿಲ್ಲಾಧ್ಯಕ್ಷರ ಬಯ್ಯಾಪುರ ಅವರು ಬರಬೇಕಾಗಿ.
ಜೊತೆಗೆ ಗಂಗಾವತಿ ಸಿಂಗಾಪುರ್ ಮಾಡ್ತಾ ಅಂತ ಹೇಳಿದ್ರಿ ನೀವು. ಸಿಂಗಾಪುರ್ ಮಾಡೋದು ಬೇಡ, ಗಂಗಾವತಿಯಿಂದ ಸಂಗಾಪುರ್ ರೋಡ್ ಸರಿ ಮಾಡ್ರಿ ಫಸ್ಟ್ ನೀವು, ಆಮೇಲೆ ಗೊತ್ತಾಗುತ್ತೆ ನಿಮ್ದು. ಯಾಕಂದ್ರೆ ಕೆಲಸದಲ್ಲಿ ನೀವು ತೋರಿಸಿ, ಅದಕ್ಕೆ ನಮ್ಮ ಸಹಕಾರ ಕೂಡ ಇರುತ್ತೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನಾದರೂ ನೀವು ಅವಾಚ್ಯ ಶಬ್ದಗಳ ನಿಂದನೆ ಮಾಡಿದ್ರೆ ಇನ್ನೊಂದ್ಸರಿ ಸರಿ ಇರಲ್ಲ ಅಂತ ಹೇಳಿ ಮೂಲಕ ನಾನು ಉತ್ತರ ಕೊಡ್ತೇನೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಧಿಕ್ಕಾರ, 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 ಧಿಕ್ಕಾರ.